Kho Kho ಚೊಚ್ಚಲ ವಿಶ್ವಕಪ್ನಲ್ಲಿ ಭಾರತ ಇತಿಹಾಸ ಸೃಷ್ಟಿಸಿದೆ. ಪುರುಷ ಮಹಿಳೆಯರ ಖೋ ಖೋ ತಂಡ Nepal ದ ವಿರುದ್ಧ ನಡೆದಂತಹ ಪಂದ್ಯದಲ್ಲಿ ಭರ್ಜರಿ ಜಯಗಳಿಸಿ ಚಾಂಪಿಯನ್ ಪಟ್ಟಕ್ಕೇರಿದೆ. ವಿಶೇಷ ಅಂತಂದ್ರೆ ದಕ್ಷಿಣ ಭಾರತದಿಂದ ಆಯ್ಕೆಯಾಗಿರುವ ಏಕೈಕ ಖೋ ಖೋ ಆಟಗಾರ್ತಿ ಮೈಸೂರಿನ ಚೈತ್ರ ನಿನ್ನೆ ನಡೆದ ಫೈನಲ್ ಪಂದ್ಯದಲ್ಲಿ ಸ್ಟಾರ್ ಆಟಗಾರ್ತಿಯಾಗಿದ್ರು.
ಖೋ ಖೋ ವಿಶ್ವಕಪ್ ಭಾರತಕ್ಕೆ ಐತಿಹಾಸಿಕ ಗೆಲುವು. Nepal ವಿರುದ್ಧ ಭರ್ಜರಿ ಜಯ, ಮಹಿಳಾ ತಂಡ ಚಾಂಪಿಯನ್. ಹೌದು, ಭಾರತೀಯ ಮಹಿಳೆಯರ ತಂಡವು ಮೊಟ್ಟ ಮೊದಲ ಬಾರಿ ಖೋ ಖೋ ವಿಶ್ವಕಪ್ ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಿತು. ದೆಹಲಿಯ ಇಂದಿರಾ ಗಾಂಧಿ ಕ್ರೀಡಾಂಗಣದಲ್ಲಿ ನಡೆದ ರೋಮಾಂಚಕಾರಿ ಫೈನಲ್ ಪಂದ್ಯದಲ್ಲಿ ಪ್ರಿಯಾಂಕಾ ನೇತೃತ್ವದ ಭಾರತ ತಂಡವು Nepal ತಂಡವನ್ನ ಎಪ್ಪತ್ತೆಂಟು ನಲವತ್ತು ಅಂತರದಿಂದ ಮಣಿಸಿ ಪ್ರಶಸ್ತಿ ತನ್ನದಾಗಿಸಿಕೊಂಡಿದೆ. ಖೋ ಖೋ ತಂಡದಲ್ಲಿ ನಿರ್ಣಾಯಕ ಅಂಕ ಗಳಿಸಿದ ಕನ್ನಡತಿ. ಎರಡನೇ ಸರದಿಯಲ್ಲಿ ಕನ್ನಡತಿ ಚೈತ್ರ ಭಾರತಕ್ಕೆ ಕನಸಿನ ರನ್ ಪಾಯಿಂಟ್ ಗಳಿಸಿಕೊಟ್ರು. ಆದ್ರೆ ಈ ವೇಳೆ Nepal ಚೆನ್ನಾಗಿ ಪುಟಿದೆದ್ದು ಸ್ಕೋರ್ ಅನ್ನ ಮೂವತ್ತೈದು ಇಪ್ಪತ್ನಾಲ್ಕಕ್ಕೆ ಕೊಂಡೊಯ್ದ್ರು. ನಾಲ್ಕನೇ ಸರದಿಯಲ್ಲಿ ಮತ್ತೊಮ್ಮೆ ಸ್ಟಾರ್ ಆಟಗಾರ್ತಿ ಚೈತ್ರ ಐದು ರನ್ ಪಾಯಿಂಟ್ಗಳನ್ನ ಗಳಿಸಿದ್ರು. ನಾಲ್ಕನೇ ಸರದಿ ನಂತರ ಎಪ್ಪತ್ತೆಂಟು ನಲವತ್ತರಲ್ಲಿ ಕೊನೆಗೊಂಡಿದ್ದು ಭಾರತ ವಿಜಯಶಾಲಿಯಾಗಿ ಹೊರಹೊಮ್ಮಿತು. ಖೋ ಖೋ ಪಂದ್ಯದಲ್ಲಿ ಸ್ಟಾರ್ ಆಟಗಾರ್ತಿಯಾದ ಮೈಸೂರಿನ ಚೈತ್ರ. ಮಹಿಳೆಯರ ಖೋ ಖೋ ತಂಡದಲ್ಲಿರುವ ಒಟ್ಟು ಹದಿನೈದು ಜನ ಸದಸ್ಯರಲ್ಲಿ ಕರ್ನಾಟಕದ ಏಕೈಕ ಆಟಗಾರ್ತಿ ಚೈತ್ರ. ಅಲ್ಲದೆ ದಕ್ಷಿಣ ಭಾರತದಿಂದ ಆಯ್ಕೆಯಾದ ಏಕೈಕ ಕ್ರೀಡಾಪಟು ಮೈಸೂರಿನ ಚೈತ್ರ ಇದೀಗ ರಾಜ್ಯಕ್ಕೆ ಹೆಮ್ಮೆ ತಂದಿದ್ದಾರೆ. ಮೈಸೂರಿನ ಟಿ ನರಸೀಪುರ ತಾಲೂಕಿನ ಕುರುಬೂರು ಗ್ರಾಮದ ರೈತನ ಮಗಳು ಚೈತ್ರ ಭಾರತ ತಂಡವನ್ನ ಪ್ರತಿನಿಧಿಸುವ ಅವಕಾಶ ಪಡೆದಿದ್ರು. ಖೋ ಖೋ ವಿಶ್ವಕಪ್ ಭಾರತಕ್ಕೆ ಡಬಲ್ ಧಮಾಕ. ಮಹಿಳಾ ತಂಡದ ಗೆಲುವಿನ ಬೆನ್ನಲ್ಲೇ ಪುರುಷರ ತಂಡವು ಖೋ ಖೋ ಪಂದ್ಯದಲ್ಲಿ ಅದ್ಭುತ ಗೆಲುವು ದಾಖಲಿಸಿದೆ. ಈ ಮೂಲಕ ಪುರುಷರ ತಂಡ ಮೊದಲ ಖೋ ಖೋ ವಿಶ್ವಕಪ್ ಅನ್ನ ತನ್ನದಾಗಿಸಿಕೊಂಡಿದೆ. ಪುರುಷರ ಹೈ ವೋಲ್ಟೇಜ್ ಫೈನಲ್ ಪಂದ್ಯದಲ್ಲಿ ನಾಯಕ ಪ್ರತೀಕ್ ವೈಕರ್ ಮತ್ತು ರಾಮ್ಜಿ ಕಶ್ಯಪ್ ಅವರ ಅತ್ಯುತ್ತಮ ಪ್ರದರ್ಶನದ ನೆರವಿನಿಂದ ಮೆನ್ ಇನ್ ಬ್ಲೂ ತಂಡ Nepal ವಿರುದ್ಧ ಐವತ್ನಾಲ್ಕು ಮೂವತ್ತು ಅಂಕಗಳಿಂದ ಭರ್ಜರಿ ಜಯ ದಾಖಲಿಸಿ ಪ್ರಶಸ್ತಿ ಮುಡಿಗೇರಿಸಿಕೊಂಡಿದೆ. Bureau report, T V nine.